ಸೈಡ್ ಬಾರಣ್ಣ, ಗನ್ಮ್ಯಾನ್ ಅಣ್ಣ.
ಈ ಕಡೆ ಇರೋ
ಸೈಡ್ ಪ್ಲೀಸ್. ಏ ಗುರು, ಈ ಕಡೆ ಸೈಡ್ ಬರ್ರಿ.
ಬರ್ರಿ ಗನ್ಮ್ಯಾನ್ ಸರ್.
ಸೈಡ್ ಬಾ.
ಸೈಡ್ ಬಾ ಗುರು.
ಒಂದು ಗಂಟೆ ಮಾತಾಡಿದ್ದೀರಾ ಸರ್ ನೀವು? ಇಲ್ಲಿ 5 ನಿಮಿಷ ಮಾತಾಡಿ ಸರ್. ಅಲ್ಲಿ 1.5 ಗಂಟೆ ಮಾತಾಡಿದ್ದೀರಾ.
ಪಕ್ಷದ ಸಂಘಟನೆ ಬಗ್ಗೆ ಮಾತಾಡೋದು, ಚುನಾವಣೆ ಬರ್ತಾ ಇದೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ನಗರ ಪಾಲಿಕೆ, ಬೆಂಗಳೂರು ನಗರ ಪಾಲಿಕೆ ಚುನಾವಣೆ, ಇದ್ರ ಬಗ್ಗೆ ಮಾತಾಡೋದು. ಆಮೇಲೆ ಕರ್ಟಸಿ ಕಾಲ್, ಒಂದು ಕರ್ಟಸಿ ಕಾಲ್ ಅಷ್ಟೇ. ಬೆಂಗಳೂರು ಬಂದಿದ್ರಲ್ಲ, ಅದಕ್ಕೆ ಭೇಟಿ ಮಾಡಕ್ಕೆ ಬಂದಿದ್ದೆ.
ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಬಗ್ಗೆ ಚರ್ಚೆ ಆಗಿಲ್ಲ ಸರ್?
2.5 ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳಿರಾ ಸರ್? 2.5 ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳಿರಾ?
ನೀನೇ ಅಂದ್ರೆ ನೀನೇ ಕೇಳ್ಬಿಡ್ತಾ ಇದೆಯಲ್ಲ.
ಅಲ್ಲ, ಚರ್ಚೆ ಆಗ್ತದೆ ಅದೇ ತಾನೇ ವಿಷಯ ಸರ್. ಚರ್ಚೆ ಆಗ್ತದೆ ಅದೇ ತಾನೇ ವಿಷಯ ಸರ್. ಈಗ
ಸರ್, ಲೀಡರ್ಶಿಪ್ ಚೇಂಜ್ ಬಗ್ಗೆ ಮಾತುಕತೆ ಅದು ಇದು ಅಂತ ಸ್ಪೆಕ್ಯುಲೇಷನ್ಸ್ ಗಳಿದೆ.
ಏನಂತ? It's only a speculation. ನೀವೇ ಸ್ಪೆಕ್ಯುಲೇಷನ್ ಹುಟ್ಟಾಕಿರೋರು.
Sir, some of the MLAs met Mr. Kharge in Delhi. Did he speak about that, sir? What was their grouse? Some of the MLAs met Kharge ji in Delhi and then they come here back to Bangalore. Did he speak about that? Did you question that, sir? Why they come?
No, I have not questioned it.
Sir, you are CLP leader sir, therefore sir. ನೀವು CLP leader sir, ನೀವು ಅದ್ರ ಬಗ್ಗೆ ಮಾಹಿತಿ ತಗೊಂಡಿಲ್ಲ ಸರ್?
ನಾನು ಮಾಹಿತಿ ಅಂದರೆ ಇಂಟೆಲಿಜೆನ್ಸಿಂದ ತಗೋತೀನಿ, ಇವರಿಂದ ಕೇಳಿಲ್ಲ ನಾನು.
MLAಗಳ ಹತ್ರ.
MLAಗಳ ಹತ್ರ ಕೇಳಿಲ್ಲ.
ಇವತ್ತು ಇಂಪಾರ್ಟೆಂಟ್ಲಿ ಏನು ಡಿಸ್ಕಷನ್ ಆಯಿತು ಸರ್? ಇಷ್ಟೊತ್ತು 1.5 ಗಂಟೆ ಇದ್ರಿ ನೀವು, ಇಷ್ಟೊಂದು ಟೈಮ್ ತಗೊಳ್ಳಲ್ಲ ಎಲ್ಲೂ.
ಎಲ್ಲಿ?
ಯೂಶುವಲಿ ಯಾವತ್ತು 1.5 ಗಂಟೆ ತನಕ ಡಿಸ್ಕಷನ್ ಎಲ್ಲೂ ಮಾಡೋದಿಲ್ಲ.
ಸೌಹಾರ್ದಯುತ ಭೇಟಿ, ಸೌಹಾರ್ದ ಭೇಟಿ.
ನಿಮ್ದು ಊಟ ಆದ್ರೆ ಮಾತ್ರ 1.5 ಗಂಟೆ ಇರ್ತೀರಾ, ಇವತ್ತು ಊಟನೂ ಮಾಡಿಲ್ಲ ನೀವು.
ಇಲ್ಲ ಇಲ್ಲ, ಊಟ ಮಾಡಿದ್ದೀನಿ. ಮಧ್ಯಾಹ್ನ ಊಟ ಮಾಡಿದ್ದೀನಿ, ಸಾಯಂಕಾಲ ತಿಂಡಿ ತಿಂದಿದ್ದೀನಿ. ಇಲ್ಲಿ ಖರ್ಗೆ ಅವ್ರ ಮನೇಲೂ ಕೂಡ ತಿಂಡಿ ತಿಂದೆ. AICC president ಮನೆಯವರು ಅವರು ಕೂಡ ಉಪ್ಪಿಟ್ಟು ಮಾಡಿಸಿದ್ರು, ಬೋಂಡ ಮಾಡಿಸಿದ್ರು. ಎಂಥದ್ದು ಬೋಂಡನು
ಬೋಂಡ ಸೂಪ ಸರ್?
ಅಲ್ಲ ಅಲ್ಲ, ಸಂತೆ
ಅಂಥದ್ದು ಬಜ್ಜಿ, ಈರುಳ್ಳಿ ಬಜ್ಜಿ ಅದನ್ನು ಮಾಡಿಸಿದ್ರು.
ಬಜ್ಜಿ,
ಆಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಇಟ್ಟಿದ್ರು, ಅವೆಲ್ಲ ತಿಂದಿದ್ರಲ್ಲ.
ಯಾಕೋ ಒಂದು ಸ್ವಲ್ಪ ಡಲ್ ಆಗಿದ್ರಲ್ಲ ಸರ್?
ನಾನು ಡಲ್ ಆಗಿರೋದೇ ಇಲ್ಲ ಯಾವಾಗಲೂ. ನೀವೇ ಕೇಳೋದು ಡಲ್ ಡಲ್ ಆಗಿದ್ದೀರಲ್ಲ ಸರ್.
ಸರ್, ನೀವು ಮೈಸೂರಿಗೆ ಹೋದಾಗ್ಲೂ ಸಾಕಷ್ಟು ಕಾರ್ಯಕ್ರಮಗಳನ್ನ
ನೋಡಪ್ಪ, ನಾನು ಯಾವಾಗಲೂ ಡಲ್ ಆಗೋ ಪ್ರಶ್ನೆನೇ ಇಲ್ಲ, ಗೊತ್ತಾಯ್ತಾ? ಡಲ್ ಆಗೋದು ಇಲ್ಲ, ಅತಿಯಾಗಿ ಖುಷಿನೂ ಪಡೋದು ಇಲ್ಲ, ಗೊತ್ತಾಯ್ತಾ?
Sir, about cabinet expansion, you're going to Delhi, sir.
ನಾಯಕತ್ವ ಬದಲಾವಣೆ ಸಂಬಂಧಪಟ್ಟಾಗೆ ಶಾಸಕರನ್ನು ಕೂಡ ದೆಹಲಿಗೆ ಹೋಗಿದ್ರು ಸರ್.
ಯಾರು?
ಶಾಸಕರು, ಕೆಲ ಶಾಸಕರು ಸಚಿವರು ಹೋಗಿದ್ರು.
ಹೋಗ್ಲಿ ಪಾಪ. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತಾರೆ ಅದನ್ನ ಎಲ್ಲರೂ ಒಪ್ಕೋಬೇಕಲ್ಲಪ್ಪ. ಹೈಕಮಾಂಡ್ನವರು ಏನು ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು, ಎಲ್ಲ ಮಂತ್ರಿಗಳು ಒಪ್ಕೋಬೇಕು, ಮತ್ತು ನಾನು ಕೂಡ ಒಪ್ಕೋಬೇಕು, ಡಿ.ಕೆ. ಶಿವಕುಮಾರು ಒಪ್ಕೋಬೇಕು.
ಅಲ್ಲ, ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರು ಸರ್, ಅದೇನೋ ಪ್ರಸ್ತಾಪ ಆಯ್ತಾ ಇವಾಗ ಅಂತ?
ಇಲ್ಲ, ಅದು ಪ್ರಶ್ನೆ.
Sir, as the High Command said, when are they taking the decision, sir? You have met him now for more than 1 hour. Everybody says High Command should take the decision.
It doesn't It doesn't mean that I have discussed with Khargeji for more than an hour.
When is the High Command taking decision, sir?
It doesn't mean that I should discuss only this aspect.
No, sir. Sir, everybody says that High Command should take the decision. When is the High Command taking the decision, sir?
ಮತ್ತೆ ದೆಹಲಿಗೆ ಹೋಗ್ತೀರಾ ಸರ್? ಮತ್ತೆ ದೆಹಲಿಗೆ ಹೋಗಿ ಚರ್ಚೆ ಮಾಡುವಂತ ಸಾಧ್ಯತೆಗಳಿದೆಯಾ sir?
Whenever they called me, I will go.
Sir, this confusion continues from the first day itself. Some of your MLAs are making unwanted, unprecedented statements about leadership change, all these things, CM change, other things. What is your clarity on this, sir?
See, my clarity is whatever decision taken by the High Command, I will follow it.
So when is the High Command taking decision, sir? When is the High Command taking decision? Shortly. Okay. Sorry, wait.
Down ಮಾಡಕ್ಕ.
ಏ, ಜಾಗ ಬಿಡೋಣ ಯಾರನ್ನದು.